ಮುನಿರತ್ನ ಇನ್ನಷ್ಟು ಏನೇ ಒಂದು ಅವ್ನ ಮನ್ಸಲ್ಲಿ ಏನೇ ಇದ್ರೂ ಇವ್ರನ್ನ ಮುಗಿಸ್ಬೇಕು, ಆ ಥರ ಏನಾದರೂ ಅವ್ನ ಕನ್ಸಲ್ಲಿ ಇತ್ತು ಅಂದರೆ ನಾವೇ ನಮ್ಮ ಮನೆಯವ್ರು ಹೇಳ್ದಂಗೆ ನಾನು ನಮ್ಮ ಮನೆಯವರೇ ಅವ್ನ ಮನೆಗೆ ಹೋಗ್ತೀವಿ. ಇವನು ಇನ್ನೂ ಅಷ್ಟು ಕುತಂತ್ರ ಮಾಡಿದ್ರು ನಾವು ಎದ್ರಲ್ಲ. ಅವ್ನು ಏನೇ ಮಾಡಿದ್ರು ಆ ಹೆಣ್ಮಕ್ಳು ಸಹಿಸ್ಬೇಕು, ಅವ್ರ ಮನೆಯವ್ರು ಸಹಿಸ್ಬೇಕು. ಆ ಆ ತಲೆಯಲ್ಲಿ ಅವನು ಅದು ಹೋಗ್ಬಿಟ್ಟಿದೆ. ಏನು ಅನ್ಯಾಯ ಮಾಡ್ತಿದ್ದಾನೆ, ಅವ್ನ ವಿರುದ್ಧವಾಗಿ ನಾವು ಓಡಾಟ ಓಡಾಡ್ತೀವಿ. ಇನ್ನು ನಮ್ಮ ಕ ಕನ್ನಡಿಗರಿಗೆ ಹೆಣ್ಮಕ್ಳಿಗೆ ಇನ್ನೂ ಎಷ್ಟು ಅವಮಾನ ಮಾಡಬೇಕು ಅಂತ ಇವರೆಲ್ಲ ಕಾಯ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಈ ಅವ್ನು ಮಾತಾಡಬೇಕು ಅಂದ್ರೆ ಇಲ್ಲೇ ಬಂದು ಮಾತಾಡಲಿ, ಅವ್ನು ಉತ್ತರ ಕೊಡಲಿ, ಅಯೋಗ್ಯ ಅವನು.
ನಿಮ್ಮ ಮೇಲೆ ಕೂಡ ಷಡ್ಯಂತ್ರ ಮಾಡಿದ್ರು ಅಂತ ನಿಮ್ಮ ಪತಿಯವರು ಹೇಳ್ತಿದ್ದಾರೆ. ತಮ್ಗೇನು ತಮ್ಗೇನಾದ್ರು ಯಾರಾದ್ರು?
ರೆಕಾರ್ಡ್ ಎಲ್ಲ ಕಳಿಸಿದ್ದೀವಲ್ಲ, ಇನ್ನು ಇದಕ್ಕಿಂತ ಸಾಕ್ಷಿ ಬೇಕಾ?
ಅಲ್ಲ ಮೇಡಮ್, ಇವತ್ತು ರಾಜಕೀಯಕ್ಕೆ ಹೆಣ್ಮಕ್ಳು ಬರೋದೇ ಕಷ್ಟ. ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ರಿಸರ್ವೇಶನ್ ಬಂದವರು.
ಖಂಡಿತ. ಈಗ ಆ ಅಯೋಗ್ಯ ನಾನು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ ಮಾಧ್ಯಮದ ಮುಂದೆ. ಹೆಣ್ಮಕ್ಳಿದ್ದ ಅವನು ಎರಡು ಹೆಣ್ಮಕ್ಳು ಎತ್ತಿದ್ದಾನೆ, ಜೊತೆಗೆ ಹೆಂಡ್ತಿನೂ ಒಂದು ಹೆಣ್ಮಗಳಿದ್ದಾಳೆ. ಇವತ್ತು ಹೆಣ್ಮಕ್ಳು ಅವಮಾನ ಮಾಡಿದ್ರೆ ನನ್ನ ಹೆಂಡ್ತಿಗೆ ನನ್ನ ಮಕ್ಳಿಗೆ ಆಗುತ್ತೆ ಅನ್ನೋದು ಅವನು ಸ್ವಾಭಿಮಾನ ಬಿಟ್ಟು ಒಂದು ನನ್ನ ಏನು ಒಕ್ಕಲಿಗರ ಸಮುದಾಯದ ಹೆಣ್ಮಗಳನ್ನ ಕೆಣಕಿದ್ದಾನೆ. ಇವತ್ತು ಚಾಮುಂಡೇಶ್ವರಿನ ಏನು ಕೆಣಕಿ ಬಲಿ ತಗೊಂಡ್ಲು ಅನ್ನೋ ಪನಿಷ್ಮೆಂಟು ಆ ಚಾಮುಂಡೇಶ್ವರಿ ತಾಯಿನೇ ಕೊಟ್ಬಿಟ್ಟಿದ್ದಾಳೆ ಮುನಿರತ್ನಾಗೆ.
ಸೊ ಯಾವ ರೀತಿ ಪ್ಲಾನ್ ಮಾಡಿದ್ರು ನಿಮ್ಮನ್ನ?
ಈಗ ಇಷ್ಟೊತ್ತು ನಮ್ಮ ಮನೆಯವ್ರು ಹೇಳ್ತಾ ಇದ್ರು, ಇವತ್ತೇನು ನಮ್ಮ ಪರವಾಗಿ ಮಾಧ್ಯಮದವರಿದ್ದೀರಿ, ನಮ್ಮ ಪಬ್ಲಿಕ್ ಇದ್ದಾರೆ, ಮತ್ತು ನಮ್ಮ ಮನೆಯವರು ಎಲ್ಲಿ ಹೆಜ್ಜೆ ಹೆಜ್ಜೆಗೂ ನನ್ನ ಯಾವ ರೀತಿ ಕಾಯ್ತಾ ಇದ್ದಾರೆ ಅಂದರೆ ಎಲ್ಲನ ಆಚೆ ಹೋದ್ರೆ ಹತ್ತು ಸತಿ ಫೋನ್ ಮಾಡ್ತಾರೆ, ಎಲ್ಲಿದ್ಯಮ್ಮ ಏನು ಅಂತ. ಈ ಭಯದಲ್ಲಿ ನಾವು ಬದುಕಿ ಅಂದರೆ ಇವನು ಇನ್ನೂ ಅಷ್ಟು ಕುತಂತ್ರ ಮಾಡಿದ್ರು ನಾವು ಎದ್ರಲ್ಲ, ಇನ್ನು ಅವ್ನಿಗೆ ಎದುರಿಸ್ತೀವಿ ಹೊರತು ನಾವು ಎದ್ರಿ ಮನೇಲಂತೂ ಕೂರೋದಿಲ್ಲ. ಯಾಕೆಂದರೆ ನಾವು ಈಚೆ ಬಂದ್ಬಿಟ್ಟಿದ್ದೀವಿ. ಈ ಬದುಕಿದ್ರೆ ಬದುಕಬೇಕು, ಹೋದರೆ ಹೋಗ್ಬೇಕು, ಒಳ್ಳೆಯ ಸಾವಾಗಿ ಹೋಗ್ಬೇಕು. ಏನು ಅನ್ಯಾಯ ಮಾಡ್ತಿದ್ದಾನೆ ಅವ್ನ ವಿರುದ್ಧವಾಗಿ ನಾವು ಓಡಾಟ ಓಡಾಡ್ತೀವಿ. ಯಾವಾಗ ಅವ್ನು ಏನೇ ನಮ್ಮ ಕುತಂತ್ರ ಮಾಡಿದ್ರು ಅವ್ರ ಕುತಂತ್ರಕ್ಕೆ ನಾವು ಎದ್ರಲ್ಲ.
ಈ ರೀತಿ ಮಹಿಳೆಯನ್ನ ಟಾರ್ಗೆಟ್ ಮಾಡೋದು ಅವರ
ಅವನು ಏನು ಅನ್ಕೊಂಬಿಟ್ಟಿದ್ದಾನೆ ಅಂದರೆ, ನಾನು ಎಲ್ಲಿ ಹೋಗ್ತೀನಿ, ನನ್ನ ವಿರುದ್ಧವಾಗಿ ನಾನು ಮಾಡೋದೆಲ್ಲ ಸಹಿಸ್ಬೇಕು. ಅವನು ಏನು ಕೆಟ್ಟ ಸ್ವಭಾವದವನಿದ್ದಾನೆ, ಅವನು ಕೀಚಕ ಅಂತ ನಾವು ಹಿಂದೆ ಸೀರೆ ಎಳ್ದಾಗ ಬಿ ಬಿ ಎಂ ಪಿಲಿ ಹಾಕಿದ್ವಿ ಅಲ್ವಾ, ಫ್ಲೆಕ್ಸ್ ಹಾಕಿದ್ವಿ. ಆ ಕೀಚಕನ ಬುದ್ಧಿ ಏನು ಗೊತ್ತಾ, ಅವ್ನು ಏನೇ ಮಾಡಿದ್ರು ಆ ಹೆಣ್ಮಕ್ಳು ಸಹಿಸ್ಬೇಕು, ಅವ್ರ ಮನೆಯವ್ರು ಸಹಿಸ್ಬೇಕು. ಆ ಆ ತಲೆಯಲ್ಲಿ ಅವನು ಅದು ಹೋಗ್ಬಿಟ್ಟಿದೆ. ಅವನು ಥರ ನಾವು ಬದುಕಂಥದ್ದಲ್ಲ. ನಾವು ಹೆಣ್ಮಕ್ಳು, ನಾವು ನಮ್ಮ ಅಪ್ಪ ಅಮ್ಮ ನಮ್ಗೆ ಒಳ್ಳೆ ಬುದ್ಧಿ ಕಲಿಸಿದ್ದಾರೆ, ಏನು ನಮಗೆ ಅವರು ಒಳ್ಳೆ ಪಾಠವನ್ನು ಹೇಳ್ಕೊಟ್ಟಿರೋದಕ್ಕೆ ನಾವು ಇಷ್ಟು ಧೈರ್ಯದಿಂದ ನಮ್ಮ ಮನೆಯವ್ರು ಏನು ಶಕ್ತಿ ತುಂಬಿದ್ದಾರೆ, ಅವ್ನ ವಿರುದ್ಧವಾಗಿ ನಿಂತಿರೋದು. ಅವ್ನು ಹೇಳ್ದಂಗೆ ಯಾರೂ ಕೇಳೋದಿಲ್ಲ ಮೇಡಮ್, ಅವ್ನ ವಿರುದ್ಧವಾಗಿ ನಿಲ್ಲಬೇಕು. ಯಾಕೆಂದರೆ ಜನ ನಮ್ಗೆ ಓಟ್ ಕೊಟ್ಟಿದ್ದಾರೆ.
ಅಲ್ಲ ಮೇಡಮ್, ರಾಜಕೀಯದಲ್ಲಿ ಟಾರ್ಗೆಟ್ ಮಾಡೋದು, ರಾಜಕೀಯದಲ್ಲಿ ಹೋರಾಟ, ಹೊಡೆದಾಟ ಇವೆಲ್ಲ ಕಾಮನ್.
ಖಂಡಿತ
ಆದ್ರೆ ಒಂದು ಹೆಣ್ಣು ಮಗಳನ್ನ ವಿಡಿಯೋ ಅಂತ ಹೇಳಿ ಅವಳ ಅವಳ ಕ್ಯಾರೆಕ್ಟರ್ನ ಸಿಲ್ಲಿ ಮಾಡೋಕ್ಕೋಸ್ಕರ.
ಇವತ್ತು ನನಗಾಗಿರೋ ಅವಮಾನ ಅಲ್ಲ, ಅಲ್ಲ ಮೇಡಮ್ ಅವರೇ, ಒಂದು ಇವತ್ತು ನನಗಾಗಿರೋ ಅವಮಾನ ಅಲ್ಲ, ಇಡೀ ನಮ್ಮ ಕನ್ನಡಿಗರ ಹೆಣ್ಮಕ್ಳಿಗೆ ಅವಮಾನ ಆಗಿರೋದು. ಇಷ್ಟು ಬೆಳೀತಾ ಬಿಟ್ಟಿರೋದು ಪಕ್ಷ ಅವರು ಪಕ್ಷ ಅವರು ಯಾವ್ದಕ್ಕೆ ಅವ್ರ ವಿರುದ್ಧವಾಗಿ ನಿಂತಿಲ್ಲ ಅನ್ನೋದು ನಂಗೆ ಅರ್ಥ ಆಗ್ತಿಲ್ಲ. ಇಲ್ಲಾಂದ್ರೆ ಪ ಅವರು ಏನು ಓಡಾಡ್ತಾ ಇದ್ದಾರೆ ಆ ಪಕ್ಷದವರು, ಅವ್ರೇನು ಏನು ಕ್ರಮನೂ ತಗೊಂಡಿಲ್ಲ, ಅಯೋಗ್ಯನ ಬೆಳೆಯಕ್ಕೆ ಬಿಟ್ಟಿದ್ದಾರ ಅಂತ ಅನ್ನೋದು ನಮ್ಮ ಅನಿಸಿಕೆ. ಇವತ್ತು ಏನು ಬಿ ಜೆ ಪಿ ಅವ್ರನ್ನ ಬೆಳೆಸ್ತಾ ಇದ್ದಾರೆ, ಇಷ್ಟೆಲ್ಲ ನೋಡ್ತಾ ಇದ್ದಾರೆ, ಇಷ್ಟೆಲ್ಲ ಕಣ್ಮುಂದೆನೇ ಇದ್ದೂ ಆ ಸಾಕ್ಷಿ ನಾಶ ಮಾಡೋಕ್ಕೆ ಓಡಾಡ್ತಾ ಇದ್ದಾರೆ ಅವ್ರ ಪಕ್ಷದವ್ರು ಹೊರತು ಯಾಕೆ ಅವನ್ನ ಆಚೆಗೆ ಹಾಕಿಲ್ಲ, ಯಾಕೆ ಅವನ್ನ ನಮ್ಮ ಪೊಲೀಸ್ನವ್ರನ್ನ ಅವ್ನು ಬಂಧಿಸಿಲ್ಲ, ಯಾಕೆ ಅವ್ನು ಬೆಳೆಯಕ್ಕೆ ಬಿಡ್ತಾ ಇದ್ದೀರಿ? ಇನ್ನೂ ನಮ್ಮ ಕ ಕನ್ನಡಿಗರಿಗೆ ಹೆಣ್ಮಕ್ಳಿಗೆ ಇನ್ನೂ ಎಷ್ಟು ಅವಮಾನ ಮಾಡಬೇಕು ಅಂತ ಇವರೆಲ್ಲ ಕಾಯ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ನಾನು ಹೇಳಕ್ಕೆ ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀನಿ, ಮುನಿರತ್ನ ಇನ್ನಷ್ಟು ಏನೇ ಒಂದು ಅವ್ನ ಮನಸ್ಸಲ್ಲಿ ಏನೇ ಇದ್ರೂ ಇವ್ರನ್ನ ಮುಗಿಸ್ಬೇಕು, ಆ ಥರ ಏನಾದರೂ ಅವ್ನ ಕನ್ಸಲ್ಲಿ ಇತ್ತು ಅಂದರೆ ನಾವೇ ನಮ್ಮ ಮನೆಯವ್ರು ಹೇಳ್ದಂಗೆ ನಾನು ನಮ್ಮ ಮನೆಯವರ ಅವ್ನ ಮನೆಗೆ ಹೋಗ್ತೀವಿ, ಅವ್ನು ನಮ್ಮನ್ನೇ ಕೊಲ್ಲಿ, ಅವ್ನು ನಮ್ಮ ಮೇಲೆ ಫೈಟ್ ಮಾಡಬೇಕು. ಅದು ಬಿಟ್ಬಿಟ್ಟು ಯಾರೋ ಮೂರನೇ ವ್ಯಕ್ತಿಗಳು ಪಾಪ ಅವ್ರು ಏನೋ ಒಂದಿಷ್ಟು ಕಾಸಿಗೆ ದುಡ್ಡಿಗೆ ಆಸೆ ಪಡ್ತಾರೆ, ಪಾಪ ಇಂಥ ಕೆಲಸ ಮಾಡ್ತಾರೆ, ಅರ್ಧ ಬಾಳಲ್ಲಿ ಸಾಯಿ ಸಾಯಿಸ್ತಾನೆ ಇವನು. ಆ ಥರ ವ್ಯಕ್ತಿತ್ವ ಫಸ್ಟ್ ಅವ್ನು ಕಣೆಗಳಿಸ್ಬೇಕು. ಅವನು ಅಯೋಗ್ಯ ಇದ್ದಾನೆ ಅವನು. ಈ ಅವ್ನು ಮಾತಾಡಬೇಕು ಅಂದ್ರೆ ಇಲ್ಲೇ ಬಂದು ಮಾತಾಡಲಿ, ಅವ್ನು ಉತ್ತರ ಕೊಡಲಿ, ಅಯೋಗ್ಯ ಅವನು. ಇವತ್ತು ನಮ್ಮ ಪರಿಸ್ಥಿತಿ ನಮ್ಮಿದು, ಇವತ್ತು ಅವನ ಹೆಣ್ಮಕ್ಳು ಬಂದು ನಿಂತಿದೆ, ಆದರೆ ಅವನು ಆ ಅವಮಾನ ಸಹಿಸ್ತಾ ಇದ್ದಾನೋ ಇಲ್ಲಾಂದ್ರೆ ಅವ್ನು ಇರಬೇಕು ಅವ್ನು ಸಾಯ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇವತ್ತೇನು ಮಾಡಿದ್ದುಣ್ಣ ಮಾರಾಯ ಅನ್ನೋಕ್ಕೆ ಇವತ್ತು ನನಗೇನು ಕಿರುಕುಳ ಕೊಟ್ಟ, ಇವತ್ತು ಇಡೀ ನಮ್ಮ ಹೆಣ್ಮಕ್ಳಿಗೆ ರಾಜರಾಜೇಶ್ವರಿ ಕ್ಷೇತ್ರದ ಹೆಣ್ಮಕ್ಳಿಗೆ ಅವಮಾನ ಮಾಡ್ದ, ಇವತ್ತು ಅವನ ಹೆಣ್ಮಕ್ಳಿಗೆ ಅವಮಾನ ಆಗಿದೆ, ಆದರೆ ಯಾರೂ ಬಾಯಿ ಬಿಡ್ತಾ ಇಲ್ಲ. ಮುಂದಿನ ದಿವಸದಲ್ಲಿ ಅದು ಕೂಡ ಬರುತ್ತೆ. ಇನ್ನೇನಾದರೂ ಹೇಳ್ಬೇಕಾ?
ವಿಡಿಯೋ ನೋಡಿ ಪ್ಲಾನ್ ಮಾಡಿದ್ರು
ಇಲ್ಲಿ ನೋಡಿ, ನಾವು ಕೈ ನಾವು ಸ್ವಚ್ಛವಾಗಿದ್ದೀವಿ, ಭಯ ಯಾಕೆ ಬೇಕು? ಇವತ್ತು ತಪ್ಪು ಮಾಡಿದವ್ರು ಭಯ ಇರುತ್ತೆ, ನಾವು ತಪ್ಪು ಮಾಡಿಲ್ಲ, ಇನ್ನ ಇಂಥ ನೂರು ಬಿಡ್ಲಿ ಅವನು, ನಾವು ಭಯ ಪಡೋಂಥವ್ರಲ್ಲ, ನಾವು ತಪ್ಪು ಮಾಡಿಲ್ಲ. ಅವನು ಆ ಥರ ಏನಾದರೂ ಇತ್ತು ಅಂದರೆ ಅವನ ಎದುರುಗಡೆ ಬಂದು ಫೇಸ್ ಮಾಡಲಿ, ಅದಕ್ಕೆ ನಾನು ಉತ್ತರ ಕೊಡ್ತೀನಿ ಖಂಡಿತ.
ಮುಂದಿನ ಹೋರಾಟ ಹೇಗೆ?